ನಮಸ್ತೆ ಎಲ್ಲರಿಗೂ, welcome to all in one at Skandakrupa. ನಾವು ಕಾಶಿ ಮತ್ತು ಅಯೋಧ್ಯೆಗೆ ಹೋಗಬೇಕಾದ್ರೆ ವಾಪಸ್ ಬರ್ತಾ ದಾರಿಯಲ್ಲಿ ನಮಗೆ ತ್ರಿವೇಣಿ ಸಂಗಮವು ಕೂಡ ಸಿಕ್ ಸಿಗುತ್ತೆ. ಹಾಗಾಗಿ ಅಲ್ಲಿಗೂ ಕೂಡ ಹೋಗಿ ಬಂದ್ವಿ. ಸೊ ಅದರ ವಿಡಿಯೋನ ನಾನು ಹಾಕಿರಲಿಲ್ಲ, ಸೊ ಇವಾಗ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಇದು ಗ ತ್ರಿವೇಣಿ ಸಂಗಮ ಅಂತ ಹೇಳಿದ್ರೆ prayaraj. ಸೊ ಇದು ಇರುವಂಥದ್ದು ತ್ರಿ ಪ್ರಯಾಗ್ರಾಜ್ನಲ್ಲಿ. ಸೊ ಇದು ಗಂಗಾ, ಯಮುನಾ ನದಿ, ಸರಸ್ವತಿ ಮೂರು ನದಿಗಳು ಒಂದಾಗುವಂತಹ ಒಂದು ಜಾಗ, ಅದನ್ನು ತ್ರಿವೇಣಿ ಸಂಗಮ ಅಂತ ಕರೀತಾರೆ. ಸೊ ಇಲ್ಲಿ ನೀರು ಸ್ವಲ್ಪ ಕಡಿಮೆ ಆಗಿತ್ತು, ಅಂದರೆ ನೀರು ಕಡಿಮೆ ಆಗಿತ್ತು, ಬಟ್ ಅದು ಇನ್ನೂ ಒಣಗಿರಲಿಲ್ಲ ಅದು ಮಣ್ಣು. ಸೊ ಕಾಲಿಟ್ಟರೆ ಸಾಕು, ಕಾಲೆಲ್ಲ ಒಳಗೆ ಹೋಗ್ತಾಯಿತ್ತು. ಸೊ ನಮಗೆ ಅಷ್ಟು ದೂರ ನಡ್ಕೊಂಡು ಹೋಗೋತ್ತಿಗೆ ಸಾಕಾಯಿತು, ಕಾಲು ಫುಲ್ ಒಳಗೆ ಒಳಗೆ ಒಳಗೊಳಗೆ ಹೋಗ್ತಾಯಿತ್ತು, ಎಲ್ಲ ಕೆಸರು ಕೆಸರು. ನಮಗೆ ಕಾರನ್ನು ನಾವು ತುಂಬಾ ದೂರದಲ್ಲಿ ನಿಲ್ಲಿಸಿ ಬರಬೇಕು. ಇಲ್ಲಿ ಎರಡು ಜಾಗ ಇದೆ, ಒಂದು ಪಿಂಡ ಪ್ರದಾನ ಮಾಡುವಂತಹ ಜಾಗ, ಅದು ಸ್ವಲ್ಪ ಬೇರೆ ಕಡೆ ಇರುತ್ತೆ. ಇದು ಸ್ನಾನವನ್ನು ಮಾಡಲಿಕ್ಕೆ ದೋಣಿಯಲ್ಲಿ ಕರ್ಕೊಂಡು ಹೋಗ್ತಾರೆ. ಅವರು ಫಸ್ಟು ನಮಗೆ ಹೇಳ್ತಾರೆ ಎಂಟುನೂರು ರೂಪಾಯಿ ಕೊಡಿ ಕರ್ಕೊಂಡು ಹೋಗ್ತೀವಿ ಅಂತ. ನಾವು ಹ್ಞೂ ಅಂತ ಒಪ್ಕೊಂಡು ಬಂದ ಮೇಲೆ ಅವ್ರು ಹೇಳ್ತಾರೆ, ಇಲ್ಲ ಎಂಟುನೂರು ರೂಪಾಯಿ ಅಂತ ಹೇಳಿದ್ರೆ ನೀವು ತುಂಬ ಜನ ದೋಣಿಯಲ್ಲಿ ಫುಲ್ ಆಗೋ ತನಕ ಕಾಯಿರಿ, ವೆಯ್ಟ್ ಮಾಡಿ ಅಂತ. ಸೊ ನಮಗೆ ವಾಪಸ್ ಬೆಂಗಳೂರಿಗೆ ಬರೋ ಕಾರಣದಲ್ಲಿ ನಾವು ಬೇರೆಯವ್ರಿಗೆ ವೆಯ್ಟ್ ಮಾಡೋ ಅಂತ ಇರಲಿಲ್ಲ, ನಮಗೆ ಟೈಮ್ ಇರಲಿಲ್ಲ. ಸೊ ಅವ್ರನ್ನ ವೆಯ್ಟ್ ಮಾಡ್ಕೊಂಡು ನಾವು ಕರ್ಕೊಂಡು ಹೋದರೆ ಮತ್ತು ಅವರೇನಾದರೂ ಸ್ನಾನಕ್ಕೆ ಇಳಿತಾರೆ ಅಂತ ಹೇಳಿದ್ರೆ ಅವ್ರು ಸ್ನಾನ ಮಾಡಿ ವಾಪಸ್ ಬರೋ ತನಕ ನಾವು ಪುನಃ ಕಾಯಬೇಕು. ಸೊ ಅದೆಷ್ಟೊತ್ತಾಗುತ್ತೋ ಗೊತ್ತಿಲ್ಲ. ಸೊ ಬೇಡ, ನಮ್ಮ ನಷ್ಟನೇ ಕರ್ಕೊಂಡು ಹೋಗಿ ಅಂತ ಹೇಳಿದ್ವಿ. ಅವರು ಎರಡು ಸಾವಿರ ರೂಪಾಯಿ ಕೊಡಿ ಅಂತ ಹೇಳಿದ್ರು. ಮತ್ತು ಹೇಗೋ ಎಲ್ಲ ಕನ್ವಿನ್ಸ್ ಮಾಡಿ ಎಂಟುನೂರು ರೂಪಾಯಿಗೆ ಕರ್ಕೊಂಡು ಹೋದರು ಐದು ಜನಕ್ಕೆ. ತುಂಬಾ ಮೋಸ ಮಾಡ್ತಾರೆ. ಸೊ ಅದೊಂದು ಸ್ವಲ್ಪ ಕೇರ್ಫುಲ್ ಆಗಿರಿ ಹೋಗುವಾಗ. ಸೊ ಹಾಗೆಯೇ ಇಲ್ಲಿ ನದಿಯಲ್ಲಿ ನೋಡಿ, ನದಿಯಲ್ಲಿ ಆ ಪಿಂಡ ಪ್ರದಾನ ಮಾಡುವಾಗ ಹೂವಿನ ಹಾರ ಅದು ಇದು ಎಲ್ಲ ಕಸ ಹಾಕಿರ್ತಾರಲ್ಲ, ಸೊ ಅದನ್ನೆಲ್ಲ ಕ್ಲೀನ್ ಮಾಡಲಿಕ್ಕೆ ಕೂಡ ಅಲ್ಲಿ ಒಂದು ಕ್ಲೀನಿಂಗ್ ಮೆಷಿನ್ನು ನೀರೊಳಗಡೆ ಓಡಾಡ್ತಾ ಇರುತ್ತೆ. ಸೊ ಈ ಥರ ಎಲ್ಲ ಕಸವನ್ನು ತೆಗಿತಾ ಇರುತ್ತೆ ಅದು. ಹಾಗೆಯೇ ಇಲ್ಲಿ ದೋಣಿಯಲ್ಲಿ ಹೋಗಬೇಕಾದ್ರೆ ಒಂದು ಖುಷಿಯಾದ ವಿಚಾರ ಅಂತ ಹೇಳಿದ್ರೆ, ಎಲ್ಲರಿಗೂ ಖುಷಿಯಾಗುವಂಥ ವಿಚಾರ ಅಂತ ಹೇಳಿದ್ರೆ, ಅಲ್ಲಿ ಒಂದಿಷ್ಟು ಮಿಕ್ಸ್ಚರ್ನ ಇನ್ನೊಂದು ದೋಣಿಯಲ್ಲಿ ಮಾರ್ತಾ ಇರ್ತಾರೆ. ಸೊ ಅದನ್ನು ತಗೊಂಡು ನೀರಿಗೆ ಹಾಕಿದ್ರೆ ಒಂದಿಷ್ಟು ಹಕ್ಕಿಗಳು ಬರ್ತವೆ ಅದನ್ನು ತಿನ್ನೋದಕ್ಕೆ. ಸೊ ಅದು ನೋಡಲಿಕ್ಕೆ ತುಂಬಾ ಖುಷಿಯಾಗತ್ತೆ. ಎಷ್ಟು ಬರ್ತವೆ ಅಂತ ಹೇಳಿದ್ರೆ ಅಷ್ಟು ಖುಷಿಯಾಗತ್ತೆ. ನನ್ನ ಮಗಳಂತೂ ಹಾಕಿದ್ದೇ ಹಾಕಿದ್ದು, ಹಕ್ಕಿಗಳು ಬಂದಿದ್ದೇ ಬಂದಿದ್ದು, ಅವಳಿಗಂತೂ ಫುಲ್ ಖುಷಿ. ಅಷ್ಟು ಚೆನ್ನಾಗಿರುತ್ತೆ ನೋಡೋದಕ್ಕೆ. ನಾವು ಆ್ಯಕ್ಚುಲಿ ಬಟ್ಟೆ ಎಲ್ಲ ತೊಗೊಂಡು ಹೋಗಿದ್ವಿ ಸ್ನಾನ ಮಾಡೋಣ ಅಂತ ಹೇಳಿ, ಬಟ್ ಅಲ್ಲಿ ನೋಡಿಬಿಟ್ಟು ನಮಗೆ ಬೇಡ ಸ್ನಾನ ಮಾಡೋದು ಅಂತ ಅನ್ನಿಸ್ತು. ಯಾಕಂದರೆ ಅಲ್ಲೇ ಬಟ್ಟೆ ಒಗಿತಾರೆ, ಅಲ್ಲೇ ಉಗುಳ್ತಾರೆ. ಸೊ ಅದು ಒಂಥರ ಗಲೀಜು ಅನ್ನಿಸ್ತು. ಸ್ನಾನ ಅಂತ ಹೇಳಿದರೆ ನಾವು ಮಾಮೂಲಿಯಾಗಿ ಇಳಿದು ಸ್ನಾನ ಮಾಡೋಕ್ಕಾಗೋದಿಲ್ಲ, ಮಧ್ಯದಲ್ಲಿ ಕರ್ಕೊಂಡು ಹೋಗ್ತಾರೆ. ಹಾಗೆ ದೋಣಿಯಲ್ಲಿ ಮಧ್ಯದಲ್ಲಿ ಒಂದಿಷ್ಟು ಮರವನ್ನು ಎತ್ತಿ ಅಲ್ಲಿ ಒಂದೆರಡು ಕೋಲನ್ನು ಕೊಟ್ಟು ಅಲ್ಲೇ ಮುಳುಗಿ ಅಂತ ಹೇಳ್ತಾರೆ. ಸೊ ಹಾಗಾಗಿ ಬೇಡ ಅಂತ ಅನ್ನಿಸ್ತು. ಅದಕ್ಕೂ ಎಕ್ಸ್ಟ್ರಾ ದುಡ್ಡನ್ನು ಕೊಡಬೇಕು. ಅದೇ ಬೇರೆ ದೋಣಿ ಇರುತ್ತೆ, ನಾವು ಹೋಗಿರೋ ದೋಣಿಯೆಲ್ಲ ಬಿಡೋದಿಲ್ಲ ಅವರು. ಸ್ನಾನ ಮಾಡೋದಕ್ಕೆ ಅಂತಲೇ ಒಂದಿಷ್ಟು ದೋಣಿಗಳು ಮಧ್ಯದಲ್ಲಿ ಇರುತ್ತೆ.
ಸೊ ಅಲ್ಲಿ ಹೋಗಿ ಆ ಥರ ಸ್ನಾನವನ್ನು ಮಾಡಿ ಬರಬೇಕು. ಸೊ ನಮಗದು ಬೇಡ ಅಂತ ಅನ್ನಿಸ್ತು. ಹಾಗೆಯೇ ಇಲ್ಲಿ ಗಂಗಾ ಯಮುನಾ ನದಿಗಳು ಒಟ್ಟಿಗೆ ಸೇರುವಂತಹ ಜಾಗ ಚೆನ್ನಾಗಿ ಕಾಣಿಸುತ್ತೆ. ಅಂದರೆ ಗಂಗಾ ನದಿ ಬೇರೆ, ಯಮುನಾ ನದಿ ಬೇರೆ ಅಂತ ಡಿಫ್ರೆನ್ಷಿಯೇಟ್ ಮಾಡ್ಬೋದು. ಒಂದು ನೀರು ಫುಲ್ ಕೆಸರು ಕೆಸರಾಗಿರುತ್ತೆ, ಒಂದು ನೀರು ಫುಲ್ ಕ್ಲಿಯರ್ ಆಗಿರುತ್ತೆ. ಅದು ನಿಮಗೆ ಚೆನ್ನಾಗಿ ಕಾಣಿಸುತ್ತೆ. ಅವ್ರು ತೋರಿಸ್ತಾರೆ ನಮಗೆ ದೋಣಿಯವರು, ದೋಣಿ ಇದು ಮಾಡಿ ಕರ್ಕೊಂಡು ಹೋಗೋರು. ಸೊ ನಾವು ಆ ಜಾಗದಿಂದ ಒಂದಿಷ್ಟು ಬಾಟಲನ್ನು ತೊಗೊಂಡು ಹೋಗಿ ನೀರನ್ನು ತುಂಬಿಸ್ಕೊಂಡು ಬಂದ್ವಿ. ಸೊ ಅದನ್ನೇ ತಂದು ಮನೆಯಲ್ಲಿ ಸ್ನಾನ ಮಾಡುವಂಥ ನೀರಿಗೆ ಹಾಕ್ಕೊಂಡು ಸ್ನಾನ ಮಾಡಿದರೆ ಆಯಿತು ಅಂತ ಹೇಳಿ. ಸೊ ಹಾಗಾಗಿ ಹೋಗಿ ಒಂದು ರೌಂಡು ವಾಪಸ್ ಬಂದಿದ್ದಾಯಿತು. ಸೊ ನೋಡಿ ಎಷ್ಟು ಹಕ್ಕಿಗಳು ಬರ್ತವೆ, ಒಂದಿಷ್ಟು ಮಿಕ್ಸ್ಚರ್ನ ಹಾಕಿದ್ರೆ ಸಾಕು. ಅವುಗಳಿಗಂತೂ ಅವುಗಳು ನ್ಯಾಚುರಲ್ ಆಗಿ ಹಿಡಿಯುವಂತಹ ಮೀನುಗಳನ್ನ ತಿನ್ನೋದೇ ಮರ್ತೋಗ್ಬಿಟ್ಟಿದೆ ಅನಿಸುತ್ತೆ. ಬರೀ ಇದನ್ನೇ ತಿಂತಾವ ಏನೋ. ಕಾಸ್ಟ್ಲಿ ಪ್ಯಾಕೆಟ್ ಇಪ್ಪತ್ತು ರೂಪಾಯಿಗೆ ಒಂದಿಷ್ಟೇ ಕೊಡ್ತಾರೆ. ಬಟ್ ಏನೂ ಮಾಡೋಕ್ಕಾಗಲ್ಲ, ಅವ್ರಿಗೂ ಜೀವನ ನಡಿಬೇಕಲ್ವ, ಅವ್ರಿಗೆ ಅದೇ ಜೀವನ. ಸೊ ಹೀಗೇ ನೋಡಿ ಇಲ್ಲಿ ಕಾಣ್ತಾ ಇದೆಯಲ್ಲ, ಹಾಗೇ ಎರಡೂ ನದಿ ಡಿಫ್ರೆನ್ಷಿಯೇಟ್ ಚೆನ್ನಾಗಿ ಕಾಣಿಸುತ್ತೆ. ಒಂದು ಕೆಸರು ನೀರು, ಒಂದು ಕ್ಲಿಯರ್ ನೀರು, ಗಂಗಾ ಮತ್ತು ಯಮುನಾ. ಸರಸ್ವತಿ ನದಿ ಮದಿಯ ಮಧ್ಯದಲ್ಲಿ ಹರಿಯುತ್ತೆ, ಅದು ಕಾಣೋದಿಲ್ಲ. ಅದು ಸರಸ್ವತಿಗೆ ನದಿಗೆ ಇರುವಂತಹ ಶಾಪ. ಅದರ ಕತೆ ನಾನು ಇನ್ನೊಂದು ಸರ್ತಿ ಯಾವಾಗಾದರೂ ಹೇಳ್ತೇನೆ. ಹಾಗೆಯೇ ಅಲ್ಲಿ ಒಂದು ಕ್ಯಾಮಲ್ ರೈಡಿಂಗ್ ಕೂಡ ಇತ್ತು. ಸೊ ನನ್ನ ಮಗಳು ಹೋಗ್ತೀನಿ ಅಂತ ಹೇಳಿ ಹೋದ್ಲು. ಐವತ್ತು ರೂಪಾಯಿ ಐವತ್ತು ರೂಪಾಯಿ ಓಕೆ ಅಂತ ಅನ್ನಿಸ್ತು. ಒಂದು ರೌಂಡ್ ಕರ್ಕೊಂಡು ಹೋಗ್ತಾರೆ. ಅದಾದ ನಂತರ ಅದೇ ನಮ್ಮ ಅಮ್ಮನಿಗೆ ಒಂದು ಸ್ವಲ್ಪ ನಡೆಯೋದಕ್ಕೆ ಕಷ್ಟ ಆಯಿತು. ಅವ್ರಿಗೆ ಮೊದಲೇ ನಡೆಯೋದಕ್ಕೆ ಕಷ್ಟ, ಅದರಲ್ಲಿ ಕಾಲು ಬ್ಯಾಲೆನ್ಸ್ ಆಗ್ತಿರ್ಲಿಲ್ಲ, ಗುಂಡಿ ಗುಂಡಿಗೆ ಹೋಗ್ತಾಯಿತ್ತು ಮಣ್ಣಲ್ಲಿ. ಸೊ ಹಾಗಾಗಿ ಮೆಲ್ಲ ಕೈ ಇಟ್ಕೊಂಡು ಕರ್ಕೊಂಡು ಹೋದ್ವಿ. ಏನೇ ಆದರೂ ನಮಗೆ ನಡೆಯೋಕ್ಕೆ ಕಷ್ಟ ಆಗುತ್ತೆ, ಇನ್ನು ವಯಸ್ಸಾದವ್ರಿಗೆ ಆ ಕೆಸರು ಇದರಲ್ಲಿ ನಡೆಯೋದಕ್ಕೆ ಕಷ್ಟ ಆಗುತ್ತೆ. ಹಾಗೆಯೇ ಪಕ್ಕದಲ್ಲಿ ಅಕ್ಬರ್ ಮತ್ತು ಪ್ರತಾಪ್, ರಾಣಾ ಪ್ರತಾಪ್ ಕಿಲಾ ಅಂತ ಹೇಳಿ ಇತ್ತು. ಅದನ್ನು ನಾವು ನೋಡ್ಲಿಕ್ಕೆ ಹೋಗಲಿಲ್ಲ, ನಮಗೆ ಲೇಟ್ ಆಗಿತ್ತು ಅಂತ ಹೇಳಿ. ಹಾಗೆಯೇ ಜನವರಿಯಲ್ಲಿ ಬರುವಂತಹ ಕುಂಭಮೇಳ, ಜನವರಿಯಲ್ಲಿ ಇಲ್ಲಿ ಕುಂಭಮೇಳ ನಡೆಯುತ್ತೆ. ಸೊ ಅದಕ್ಕೆ ಈಗಲೇ ಪ್ರಿಪ್ರೇಷನ್ಸ್ನ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ರು. ನಾವು ಹೋಗಿದ್ದು ಅಕ್ಟೋಬರ್ನಲ್ಲಿ, ಆವಾಗಲೇ ಎಲ್ಲ ಪ್ರಿಪ್ರೇಷನ್ ಮಾಡ್ಕೊಳ್ತಾ ಇದ್ರು. ಈ prayaraj ಅನ್ನೋದು ಯಾಕೆ ಫೇಮಸ್ ಅಂತ ಹೇಳಿದರೆ, ಸಮುದ್ರ ಮಥನದ ಕಾಲದಲ್ಲಿ ವಿಷ್ಣು ಅಮೃತವನ್ನು, ಅಮೃತ ಮೇಲೆ ಬಂದಾಗ ಅಮೃತದ ಕಲಶವನ್ನು ಹಿಡ್ಕೊಂಡು ಓಡಿ ಹೋಗ್ತಾನೆ, ಅಂದರೆ ರಾಕ್ಷಸರಿಗೆ ಅದು ಸಿಗಬಾರ್ದು ಅಂತ ಹೇಳಿ. ಸೊ ಆ ಓಡಿ ಹೋಗುವಾಗ ಅದರಿಂದ ಒಂದು ನಾಲ್ಕು ಹನಿಗಳು ಈ prayaraj, Nashik, Ujjaini ಮತ್ತು ಇನ್ನೊಂದು ಯಾವುದೋ ಒಂದು ಸ್ಥಳ ಇದೆ, ಅಲ್ಲಿ ಬೀಳುತ್ತೆ, ಆ ನದಿಗಳಿಗೆ ಬೀಳುತ್ತೆ. ಹಾಗಾಗಿ ಈ ನದಿಗಳು ಪುಣ್ಯದ ಪುಣ್ಯಕ್ಷೇತ್ರ ಅಂತ ಹೇಳ್ತಾರೆ. ಇಲ್ಲಿ ಸ್ನಾನ ಮಾಡಿದರೆ ನಮ್ಮ ಎಲ್ಲ ಪಾಪಗಳು ಪರಿಹಾರ ಆಗುತ್ತೆ ಅನ್ನೋದು. ಸೊ ಹಾಗೆ ಪ್ರತಿ ನಾಲ್ಕು ವರ್ಷಗಳಿಗೊಮ್ಮೆ ಈ ಒಂದೊಂದು ಕಡೆ ಒಂದು ಒಂದು ಒಂದೊಂದು ಕಡೆ ಕೂಡ ಕುಂಭಮೇಳ ನಡೆಯುತ್ತೆ. ಸೊ ಈ ವರ್ಷ prayarajನಲ್ಲಿ ನಡೀತಾ ಇದೆ. ಇನ್ನು ನಾಲ್ಕು ವರ್ಷ ಬಿಟ್ಟು ಬೇರೆ ಸ್ಥಳಗಳಲ್ಲಿ ನಡೆಯುತ್ತೆ. ಉಜ್ಜಯಿನಿ, ನಾಸಿಕ್ ಯಾವುದಾದ್ರೂ ಒಂದು ಸ್ಥಳದಲ್ಲಿ ನಡೆಯುತ್ತೆ. ಸೊ prayarajಲ್ಲಿ ನಡೆಯುವಂತಹ ಕುಂಭಮೇಳ ತುಂಬಾ ಫೇಮಸ್ಸು. ಇಲ್ಲಿ ನಮಗೆ ದೋಣಿಯವರು ಹೇಳಿದ ಪ್ರಕಾರ ಒಂದು ನಾಲ್ಕರಿಂದ ಐದು ಕೋಟಿ ಜನ ಆಗ್ತಾರೆ ಅಂತ ಹೇಳಿ, but as per the news ನಲವತ್ತು ಕೋಟಿಯಷ್ಟು ಜನ ಆಗ್ತಾರಂತೆ ಆ ಸಂದರ್ಭದಲ್ಲಿ ಅಲ್ಲಿ ಸೇರ್ತಾರೆ ಅಂತ ಹೇಳಿ. ಇಮ್ಯಾಜಿನ್ ಮಾಡ್ಕೊಂಡ್ರೆ ಮೈ ಜುಮ್ಮ ಅನ್ನತ್ತೆ. ಅಷ್ಟು ಜನಕ್ಕೆ ಅಕಾಮಡೇಷನ್, ಅಷ್ಟು ಜನಕ್ಕೆ ಊಟ ತಿಂಡಿ ವ್ಯವಸ್ಥೆ ಎಲ್ಲ ಎಷ್ಟು ಕಷ್ಟ ಇರ್ಬೋದು.
ಹಾಗೆಯೇ ಮಕ್ಕಳನ್ನೆಲ್ಲ ಏನಾದರೂ ಕರ್ಕೊಂಡು ಹೋದರೆ, ಮಕ್ಕಳೇನಾದರೂ ಬೈ ಮಿಸ್ಸಾಗಿ ತಪ್ಪಿಸ್ಕೊಂಡು ಹೋದರೆ ಮತ್ತು ಅವರನ್ನು ಹುಡ್ಕೋದೆಲ್ಲಿ ಆ ಕ್ರೌಡಲ್ಲಿ? ಸೊ ಹಾಗಾಗಿ ಯಾರೆಲ್ಲ ಹೋಗ್ತೀರಾ ಅವರು ಸ್ವಲ್ಪ ಕೇರ್ಫುಲ್ ಆಗಿರಿ. ಹಾಗೆಯೇ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.